ಆದಿತ್ಯವರ್ಣೇ ತಮಸೋ ಜಾತಮನಸ್ಪತಿಸ್ತಸ್ಯ
ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮೇಲೂರು ಗ್ರಾಮದಲ್ಲಿ ತಾಯಿ ಗಂಗಾದೇವಿಯ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಕೆ ಎಚ್ ಮುನಿಯಪ್ಪಣ್ಣವರು ಕರ್ನಾಟಕ ರಾಜ್ಯದ ರಾಜ್ಯ ಸಚಿವರಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾರೆ. ಅವರು ಅದು ದೇವಿಯ ಒಂದು ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರೋದನ್ನ ಗಮನದಲ್ಲಿ ಇಟ್ಕೊಂಡು, ವಿಶೇಷವಾಗಿ ಇವತ್ತು ಅವರು ಮೇಲೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ಗಮ ನೆನಪಲ್ಲಿ ಇಟ್ಕೊಂಡು ಇವತ್ತು ಅವರ ಒಂದು ಆಶೀರ್ವಾದದಿಂದ ಇವತ್ತು ಆ ಸರ್ಕಾರಿ ಶಾಲೆ ದುರಸ್ತಿ ಮತ್ತು ಮೇಲೂರಿನ ಗಂಗಾದೇವಿಯ ಸನ್ನಿಧಿಯಲ್ಲಿ ಇರ್ತಕ್ಕಂಥ ಏನು ಇವತ್ತು ಕಲ್ಯಾಣ ಮಂಟಪಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಅಡಿಗೆ ಕೋಣೆ ಮತ್ತು ರೂಮುಗಳನ್ನ ಇವತ್ತು ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ಒಂದು ಗುದ್ಲಿ ಪೂಜೆಗೆ ಆಗಮಿಸಿದ್ದಾರೆ. ಈ ಒಂದು ಗ್ರಾಮಸ್ಥರ ಪರವಾಗಿ, ಈ ಕ್ಷೇತ್ರದ ಪರವಾಗಿ ವಿಶೇಷವಾಗಿ ನಾನು ಅವರಿಗೆ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ತಾಯಿ ಗಂಗಾದೇವಿ ಆಶೀರ್ವಾದದಿಂದ ಅವ್ರ ಮುಂದೆ ಇನ್ನ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಆ ದೇವಿಗೆ ಸಂಕಲ್ಪವನ್ನು ಮಾಡಿ, ವಿಶೇಷವಾಗಿ ಇನ್ನೊಂದು ಮಾತು ಹೇಳ್ತಕ್ಕಂಥದ್ದು, ಸಚಿವರು ಈ ಕ್ಷೇತ್ರದಲ್ಲಿ ಲೋಕಸಭೆ ಸಂಸದರಾಗಿ ಎರಡು ಬಾರಿ ಪೂರ್ಣವಾಗಿ ಅವರ ಆಶೀರ್ವಾದ ಈ ಕ್ಷೇತ್ರದ ಮೇಲೆ ಇರ್ಬೇಕಂತ ಹೇಳ್ತಾ, ಮುನ್ಸೂಚನೆಯಂತೆ ಏನು ಎರಡ್ ಸಾವಿರದ ಇಪ್ಪತ್ತೆಂಟು ಒಂದು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಇವತ್ತು ಡಿಲಿಮಿಟೇಷನ್ ಆಗೋ ಆಗೋದ್ರಿಂದ ಮುಂದೆ ಈ ಕ್ಷೇತ್ರನು ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗ್ತಕ್ಕಂಥ ಒಂದು ಲಕ್ಷಣ ಕಾಣಿಸ್ತಾ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸಾಹೇಬರು ಈ ಕ್ಷೇತ್ರಕ್ಕೆ ಹೆಚ್ಚಿನ ಗಮನವನ್ನು ಹರಿಸಿ ಅನುದಾನ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ತಾಯಿ ಮುಂದೆ ಇವತ್ತು ಸಾಹೇಬ್ರ ಗಮನಕ್ಕೆ ತರ್ತಾ ಇದ್ದೀನಿ. ಎಲ್ರಿಗೂ.
ಕೆಲಸವನ್ನು ಮಾಡಿ ಸನ್ಮಾನ್ಯ ಅನಂತ್ ಕುಮಾರ್ ಅವರು ಶಾಸಕರು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಮ್ಮ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ, ನನಗೂ ಒಂದು ಕಾಪಿಯನ್ನು ಕೊಟ್ಟಿದ್ದಾರೆ. ಹಲವಾರು ರಸ್ತೆಗಳು ದುರಸ್ತಿ ಆಗಬೇಕು ಅಂತ ಹೇಳಿದ್ದಾರೆ. ಅದು ಹೋದ ಬಡ್ಜೆಟ್ನಲ್ಲಿ ನಾನು ಕೊಡೋಕ್ಕಾಗಲಿಲ್ಲ. ಈ ಸಾರಿ ಅವ್ರನ್ನೇ ಕರ್ಕೊಂಡೋಗಿ ಸಾಧ್ಯವಾದಷ್ಟು ಆದಷ್ಟು ಕೂಡ ಅವರು ಕೋರಿರುವ ಮುಖ್ಯವಾದಂಥ ರಸ್ತೆಗಳನ್ನು ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅವ್ರನ್ನೂ ಕರ್ಕೊಂಡೋಗಿ ಮಂತ್ರಿಗಳ ಹತ್ರ ಕೆಲವು ರಸ್ತೆಗಳನ್ನು ನಾನು ಮಾತು ಕೊಟ್ಟಿದ್ದೀನಿ, ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ತಾ ಅವ್ರು ಒಳ್ಳೆ ಕೆಲಸ ಮಾಡಲಿ.
ಹಂಡ್ರೆಡ್ ಬೆಡೆಡ್ ಹಾಸ್ಪಿಟ್ಲ್ ಇಡೀ ಸ್ಟೇಟ್ ನಮ್ಮದೇ ಇಲ್ದಿರೋದು.
ಪಕ್ಷ ಅದು ಕೂಡ ಮಾಡಿಸೋಣ. ಒಳ್ಳೆ ಕೆಲಸ ಮಾಡ್ತಾರೆ. ಪಕ್ಷಗಳು ಏನೇ ಇರಲಿ, ಸರ್ಕಾರ ಜವಾಬ್ದಾರಿ ಇದ್ದಾಗ, ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ತಾಲೂಕುಗಳು ಸಮವಾಗಿ ಮಾಡಬೇಕಾಗ್ತದೆ. ಈ ಸಾರಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಸೇರಿ ಒಂದು ತೀರ್ಮಾನ ಮಾಡಿ ಪಕ್ಷಾತೀತವಾಗಿ ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಮೆಂಬರ್ಸ್ ಕೂಡ ಹತ್ತತ್ತು ಕೋಟಿ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಗೆ ನಾವು ಕೊಟ್ಟಿದ್ದೀವಿ.
ನೂರ ಎಂಬತ್ತೊಂಬತ್ತು ಕ್ಷೇತ್ರದಲ್ಲಿ.
ಅದೇ ಸಿಟಿಯಲ್ಲಿ ಲಿಮಿಟ್ಸಲ್ಲಿ ಅದು ಬೇರೆ ಹಣ ಇರ್ತದೆ, ಅದು ಮಾಡ್ತಾರೆ. ಅದಕ್ಕೆ ತಾರತಮ್ಯ ಇಲ್ದಿರ ಇವ್ರಿಗೂ ಕೂಡ ಕೊಟ್ಟಿದ್ದೀವಿ. ಮುಂದೆ ಅಭಿವೃದ್ಧಿ ಮಾಡುವ ಕೂಡ ಎಲ್ಲ ತಾಲೂಕುಗಳು ಅಭಿವೃದ್ಧಿ ಮಾಡೋಣ. ವಿಶೇಷವಾಗಿ ತಾಯಿ ಸ್ಥಾನದಲ್ಲಿರುವಂಥ ಶಿಡ್ಲಘಟ್ಟ ತಾಲೂಕಿಗೆ ಶಾಸಕರು ಹೇಳ್ದಂಗೆ ವಿಶೇಷವಾದ ಮನಸ್ಸು ಇರ್ತದೆ. ಆ ಆ ಕೆಲಸವನ್ನು ಕೂಡ ಮಾಡೋಣ. ಅವರ ಜೊತೆಗೂಡಿ ಇಲ್ಲಿನ ಅಭಿವೃದ್ಧಿ ಕೆಲಸಗಳಲ್ಲಿ ನಾನು ಕೂಡ ಕೈ ಜೋಡಿಸ್ತೀನಿ, ಸುಧಾಕರ್ ಅವರು ಕೂಡ ಕೈ ಜೋಡಿಸ್ತಾರೆ. ನಾವು ಒಟ್ಟಿಗೆ ಸೇರಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಕೂಡ ಬಯಲು ಸೀಮೆ, ಈ ಈ ಬಯಲು ಸೀಮೆಯ ಜನರು ಬಹಳ ಕಷ್ಟದಲ್ಲಿದ್ದಾರೆ. ಕುಡಿಯೋ ನೀರಿಗೆ ತೊಂದರೆ ಇದೆ, ಆಮೇಲಿಂದ ವ್ಯವಸಾಯಕ್ಕೆ ನೀರು ಅನುಕೂಲ ಕಡಿಮೆ ಇದೆ. ಎತ್ತಿನ ಹೊಳೆಯದು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತು ಕೊಡ್ತಾರೆ, ಒಂದು ವರ್ಷದ ಒಳಗಡೆ ಅಲ್ಲಿ ಕುಂದಾಣದ ಹತ್ರ ದೊಡ್ಡಬಳ್ಳಾಪುರದಲ್ಲಿ ದೊಡ್ಡ ಒಂದು ರಿಸರ್ವಾಯರ್ ಕಟ್ತಾರೆ. ಅಲ್ಲಿಂದ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಕಡೆ ಮುಳಬಾಗಿಲು ಬಾರ್ಡ್ರಿಗೆ ಒಂದು ವರ್ಷದಲ್ಲಿ ಹರಿಸ್ತೀವಿ ಅಂತ ಹೇಳಿದ್ದಾರೆ. ಹಲವಾರು ಶಾಸಕರು ಕೆರೆಗಳಿಗೆ ನೀರು ಬೇಕು ಅಂತ ಹೇಳಿದರು. ಎಲ್ಲಿವರೆಗೂ ಕುಡಿಯೋ ನೀರನ್ನು ಕಡೆ ಕಡೆ ಊರಿಗೆ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಜಿಲ್ಲೆ ಕೊಡೋವರೆಗೂ ಕೆರೆಗಳು ತುಂಬಿಸೋ ಕೆಲಸ ಇಲ್ಲ. ಇವರೆಲ್ರಿಗೂ ಕುಡಿಯೋ ನೀರು ಕೊಡ್ತೀವಿ ಅಂತ ವಚನ ಕೊಟ್ಟಿದ್ದೀವಿ. ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ಒಂದು ಮಠದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಶಾಸಕರನ್ನು ಸೇರಿಸಿ ಆ ದಿನ ಮಾತಾಡಿದ್ವಿ. ಮಾನ್ಯ ನಮ್ಮ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿದ್ದರು, ವೀರಪ್ಪ ಮೊಯ್ಲಿ, ನಾನು ಕೇಂದ್ರದಲ್ಲಿ ಸಚಿವರಿದ್ದೀವಿ. ಅದು ಹದಿಮೂರು ಸಾವಿರಕ್ಕೆ ಕೋಟಿಗೆ ಶುರುವಾಗಿದ್ದು ಇವತ್ತು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಕೋಟಿ ಆಗಿದೆ. ಸಕಾಲ.